ಅಮೇರಿಕಾ ಶಿಕಾಗೋ ಪ್ರಾಂತ್ಯದಲ್ಲಿ ಅಲ್ ಕ್ಯಾಪೋನ್ ಅಂತ ಒಬ್ಬ ವ್ಯಕ್ತಿ ಇದ್ದ. ತನ್ನ ಬಿಗಿ ಮುಷ್ಟಿಯಲ್ಲಿ ಇಡೀ ಪ್ರಾಂತ್ಯವನ್ನು ಹಿಡ್ಕೊಂಡಿದ್ದ. ಪರಮ ನೀಚ ಆತ. ತನ್ನ ದೌರ್ಜನ್ಯದಿಂದ ಇಡೀ ಪ್ರದೇಶವನ್ನು ಹೆದರಿಸಿಬಿಟ್ಟಿದ್ದ. ಮಾದಕ ದ್ರವ್ಯಗಳ ಸಾಗಾಣಿಕೆ, ವೈಶಾಟನೆ, ಕುಡಿತದ ಅಂಗಡಿಗಳನ್ನು ನಿರಾತಂಕವಾಗಿ ನಡೆಸ್ಕೋತ ಅನಭಿಷಕ್ತ ಚಕ್ರವರ್ತಿ ಇದ್ದಂಗಿದ್ದವನು. ಅವನ ಕೆಟ್ಟ ಕೆಲಸಕ್ಕೆ ಯಾರಾದರೂ ಸಹಾಯ ಮಾಡಬೇಕಲ್ಲ, ಅವನ ವ್ಯವಹಾರಗಳ ಸರಿಯಾಗಿ ನಡೆಯುವಂತೆ ಮತ್ತು ಆತ ಯಾವುದೂ ಪೊಲೀಸರ ಕೈಗೆ ಸಿಕ್ಕ ಹಾಕೊಳ್ಳಾರ್ದಂಗೆ ನೋಡ್ಕೊಂಡಿದ್ದವನು ಬಹಳ ಪ್ರಖ್ಯಾತನಾದಂಥ ವಕೀಲ. ಅವನ ಹೆಸರು ಈಸಿ ಎಡ್ಡಿ ಅಂತ. ಎಡ್ಡಿ ಬಹಳ ಚತುರ ವಕೀಲ ಅವನು. ಅವನ ಮಾತಿನ ವೈಖರಿ ಅದ್ಭುತವಾದದ್ದು. ಕಾಯ್ದೆ ಜ್ಞಾನ ಯಾರಿಗಾದರೂ ಆಶ್ಚರ್ಯ ಬರುವಂಥದ್ದು. ಅಲ್ ಕ್ಯಾಪೋನ್ ಏನೇ ಮಾಡ್ಕೊಳ್ಳಿ, ಅವನು ಎಂಥ ತೊಂದರೆ ತಂದು ಹಾಕ್ಕೊಂಡಿದ್ರು ಕೂಡ ಅದಕ್ಕೊಂದು ಸರಿಯಾಗಿ ಕಾಯ್ದೆ ವ್ಯವಸ್ಥೆ ಮಾಡಿ ಎಡ್ಡಿ ಅವನು ಬಿಡುಗಡೆ ಮಾಡ್ತಿದ್ದ. ಅಲ್ ಕ್ಯಾಪೋನ್ ಜೈಲಲ್ಲಿ ಇರದೇ ಇರೋದಕ್ಕೆ ಎಡ್ಡಿನೇ ಕಾರಣ. ಅದಕ್ಕೆ ಕ್ಯಾಪೋನ್ ಎಡ್ಡಿಗೆ ಸಾಕಷ್ಟು ಹಣ ಕೊಡ್ತಿದ್ದ. ಹಣ ಮಾತ್ರ ಅಲ್ಲ, ಅವನು ಏನು ಕೇಳಿದ್ರು ತಕ್ಷಣ ಸಿಗ್ತಿತ್ತು. ನೀವು ನಂಬಲಿಕ್ಕಿಲ್ಲ ಸ್ನೇಹಿತರೆ, ಆಗಿನ ಕಾಲದಲ್ಲಿ ಸುಮಾರು 20 ಎಕರೆಯಷ್ಟು ವಿಶಾಲವಾದ ಪ್ರದೇಶದಲ್ಲಿ ಅವನಿಗೊಂದು ಭಾರಿ ಅರಮನೆ ಅಂತ ಮನೆ ಇತ್ತು. ಆ ಪ್ರದೇಶದಲ್ಲಿ ಯಾರಿಗೂ ಪ್ರವೇಶ ಇರಲಿಲ್ಲ, ಯಾರೂ ಹೋಗಂಗಿಲ್ಲ ಆ ಪ್ರದೇಶದಲ್ಲಿ. ಮನೆಯಲ್ಲಿ ಬೇಕಾದಷ್ಟು ಆಳು ಕಾಳು, ಪ್ರಪಂಚದ ಮೂಲೆ ಮೂಲೆಗಳಿಂದ ಸುಂದರವಾದ ವಸ್ತುಗಳು ಮನೆಯನ್ನು ತುಂಬಿಟ್ಟಿತ್ತು. ಶಿಕಾಗೋ ಪ್ರಾಂತದಲ್ಲಿ ಆಗುತ್ತಿರುವಂಥ ಅನ್ಯಾಯದ ಕಲ್ಪನೆಯೇ ಇಲ್ಲ ಅನ್ನೋ ಹಾಗೆ ತನ್ನ ಸುಖ ಸಾಮ್ರಾಜ್ಯದಲ್ಲಿ ಎಡ್ಡಿ ಮುಳುಗಿ ಹೋಗಿದ್ದ. ತನ್ನ ಸುಖದ ವಿನ ಇನ್ಯಾವುದೂ ಮುಖ್ಯ ಆಗಿರಲಿಲ್ಲ ಅವನಿಗೆ. ಎಡ್ಡಿಗೆ ಏನು ಚಿಂತೆ ಇದ್ದರೂ ತನ್ನ ಮಗನ ಬಗ್ಗೆ ಮಾತ್ರ. ಒಬ್ಬನೇ ಮಗ, ಭಾಳ ಒಳ್ಳೆ ಮಗ, ಅವನ ಚಿಂತನೆಗಳು ಒಳ್ಳೇದು. ಮಗನಿಗೋಸ್ಕರ ಎಡ್ಡಿ ಏನು ಮಾಡೋದಾದರೂ ತಯಾರಿದ್ದ. ಎಷ್ಟು ಹಣ ಆದರೂ ಅಡ್ಡಿಲ್ಲ, ಒಳ್ಳೆ ಚೆನ್ನಾಗಿರಲಿ ಮಗ ಅಂತ. ಒಳ್ಳೆ ಶಿಕ್ಷಣ, ಕಾರು ಎಲ್ಲ ವ್ಯವಸ್ಥೆ ಮಾಡಿದ್ದ. ತಾನು ಪಾಪಕೃತ್ಯಗಳಲ್ಲಿ ಭಾಗವಹಿಸಿದ್ರೂ ಮಗನಿಗೆ ಕೆಟ್ಟ ಕೆಲಸ ಮಾಡು ಅಂತ ಹೇಳಿಲ್ಲ ಪುಣ್ಯಕ್ಕೆ. ಒಂದು ದಿವಸ ಅವನಿಗೆ ಅರಿವಾಯಿತು, ಎಷ್ಟು ದರ್ಪ ಇದ್ದರೇನಂತೆ, ಎರಡನ್ನು ಮಾತ್ರ ಮಕ್ಕಳಿಗೆ ಕೊಡೋದು ಅಸಾಧ್ಯ ಅನಿಸ್ಬಿಡ್ತು. ಒಂದು, ತಾನು ಮಗನಿಗೆ ಮಾದರಿಯಾದ ಜೀವನ ತೋರಿಸ್ಲಿಲ್ಲ ಅಂತ. ಇದೊಂದು ಘಟನೆ ಆಗ್ತದೆ, ಬಹಳ ಚಂದ ಘಟನೆ ಅದು. ಮಗುವಿನ ಶಾಲೆಯಲ್ಲಿ ವಾರ್ಷಿಕೋತ್ಸವ. ಮಗ ಬಂದು ಹೇಳ್ದ, ಅಪ್ಪ ನಾಳೆ ನಮ್ಮ ಶಾಲೆ ವಾರ್ಷಿಕೋತ್ಸವ ಅಂತ. ಗೊತ್ತು ಗೊತ್ತು, ನನಗೆ ಆಮಂತ್ರಣ ಬಂದಿದೆ, ಬರ್ತೀನಿ ಅಂದ. ಆ ಮಗು ಏನು ಹೇಳಬೇಕು ಗೊತ್ತಾ? ಅಪ್ಪ ನಿನಗೆ ಆಮಂತ್ರಣ ಬಂದಿದೆ ಅಂತ ಗೊತ್ತಿದೆ, ಅದು ದಯವಿಟ್ಟು ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ನಮ್ಮ ಶಾಲೆಗೆ ಬರಬೇಡ ನಾಳೆ ನೀನು ಅಂತ. ಬರಬೇಡ ಯಾಕೆ? ಅಪ್ಪ ನಿನಗೆ ಗೊತ್ತಿಲ್ಲ ಹೊರಗಡೆ ನಿನ್ನ ಬಗ್ಗೆ ಜನ ಹೇಗೆ ಮಾತಾಡ್ತಾರೆ ಅಂತ, ದುಷ್ಟ ನೀಚ ಅಲ್ ಕ್ಯಾಪೋನನ ಶಿಷ್ಯ ಅಂತಾರೆ, ನಾನು ನೆನೆಸ್ಕೊಂಡ್ರೆ ಭಯ ಆಗತ್ತೆ. ನೀನು ಬಂದರೆ ನಾನು ನಿನ್ನ ಮಗ ಅಂತ ಗೊತ್ತಾದರೆ ನನಗೆ ಅಸಹ್ಯ ಅನ್ಸುತ್ತಪ್ಪ, ನೀ ಬರಬೇಡ ದಯವಿಟ್ಟು ಅಂದ. ಜೀವನದಲ್ಲಿ ಬಹುದೊಡ್ಡ ಶಾಪ ಅಂದರೆ ಸ್ನೇಹಿತರೆ, ನಿಮ್ಮ ಮಕ್ಕಳು ನಿಮ್ಮನ್ನು ದ್ವೇಷ ಮಾಡುವಂಥದ್ದು. ಯಾರನ್ನು ನಿಮ್ಮ ಪ್ರತಿಮೂರ್ತಿ ಅಂತ ಬೆಳೆಸಿದಿರೋ, ಪ್ರೀತಿಯಿಂದ ಬೆಳೆಸಿದ್ರೋ, ಅವರಪ್ಪ ನೀನು ಕಂಡ್ರೆ ಆಗಲ್ಲ, ಅಮ್ಮ ನೀನು ಕಂಡ್ರೆ ಆಗಲ್ಲ ಅಂತ ಅನ್ನೋದಾದರೆ ಅದರಂಥ ಘೋರ ಶಾಪ ಇನ್ಯಾವುದೂ ಇಲ್ಲ ಅನ್ಸ್ಬಿಡ್ತು. ಅವನಿಗನ್ನಿಸ್ತು, ಛೇ ನಾನು ಮಗನಿಗೆ ಮಾದರಿಯಾದ ಜೀವನ ನಡೆ ತೋರಿಸ್ಲಿಲ್ಲ ಅಂದ್ಕೊಂಡ. ತನ್ನ ಕೆಟ್ಟ ಕರಿ ನೆರಳು ಮಗನ ಮೇಲೆ ಬೀಳೋದು ಬೇಡ ಅನ್ನಿಸ್ತು. ಅವನು ಏನು ಮಾಡ್ದ ಗೊತ್ತಾ? ಒಂದು ತೀರ್ಮಾನ ಮಾಡ್ದ. ಸೀದಾ ಹೋದ, ಈ ಅಲ್ ಕ್ಯಾಪೋನ್ ಮಾಡಿದಂಥ ಪಾಪಕರ್ಮಗಳದೆಲ್ಲ ಎಲ್ಲ ಇದ್ದಾವಲ್ಲ, ಅವನ ಕಡೆ ಕಾಗದ ಪತ್ರ ಎಲ್ಲ ಇದ್ದಾವಲ್ಲ, ಎಲ್ಲ ತೊಗೊಂಡು ಹೋಗಿ ಆ ಜಡ್ಜ್ ಬಂದು ಕೊಟ್ಬಿಟ್ಟ. ಇವ್ನಿಗೆ ಹಾಕಿ ಶಿಕ್ಷೆಗೆ, ಇವನ 3 ಸಲ ಜೀವಾವಧಿ ಕೊಟ್ಟರು ಸಾಲೋದಿಲ್ಲ, ಅಷ್ಟು ತಪ್ಪು ಮಾಡಿದ್ದಾನೆ ಇವನು ಅಂತೆಲ್ಲ ಕೊಟ್ಟ. ತಕ್ಷಣ ಅಲ್ ಕ್ಯಾಪೋನ್ ಹಿಡಿದು ಜೈಲಿಗೆ ಹಾಕ್ಬಿಟ್ರು. ಜನರಿಗೆ ಕಷ್ಟ ಪರಂಪರೆ ನಿಂತು ಅಂತ ಅನಿಸುತ್ತೆ. ಆದರೆ ತಿಳ್ಕೋಬೇಕು, ಈ ನೀಚರನ್ನ ಜೊತೆ ಇದ್ದಾಗ ನಿಮ್ಮ ಶಿಕ್ಷೆ ಬಂದೇ ಬರ್ತದೆ ಯಾವಾಗಿದ್ರು. ಅಲ್ ಕ್ಯಾಪೋನನ್ನು ಜೈಲಿಗೆ ಹಾಕಿದ ಮರುದಿವಸ ಅವನ ಶಿಷ್ಯರಿರ್ತಾರಲ್ಲ ಹಿಂಬಾಲಕರು, ಒಬ್ಬ ಶಿಕಾಗೋದ ರಸ್ತೆಯಲ್ಲಿ ನಿರ್ದಯವಾಗಿ ಎಡ್ಡಿನ ಗುಂಡು ಹಾಕಿ ಕೊಂದ. ಪೊಲೀಸರು ದೇಹ ತೊಗೊಂಡು ಹೋದ್ರು ಎಡ್ಡಿದು. ಅವನ ಪರ್ಸ್ ತೆಗೆದು ನೋಡಿದಾಗ ಸಣ್ಣ ಕಾಗದ ಇತ್ತಂತೆ. ಬಹಳ ಚಂದ ಬರ್ದಿದ್ದಾನು ಎಡ್ಡಿ, ಈಸಿ ಎಡ್ಡಿ. ದಯವಿಟ್ಟು ಸ್ನೇಹಿತರೆ, ನಾನು ಸೋತಲ್ಲಿ ನೀವು ಸೋಲಬೇಡಿ. ಮಕ್ಕಳಿಗಾಗಿ ಹಣ ಅಂತಸ್ತು ಮಾಡಬೇಡಿ. ಅವ್ರು ನಿಮ್ಮ ಬಗ್ಗೆ ಹೆಮ್ಮೆ ಬರುವಂಥ ಆದರ್ಶದ ಕೆಲಸ ನಡೆಸಿ. ನಿಮ್ಮ ಬಗ್ಗೆ ದ್ವೇಷ ಬರದ ಹಾಗೆ ನೋಡ್ಕೊಳ್ಳಿ. ಅದಕ್ಕಿಂತ ದೊಡ್ಡ ಕಾಣಿಕೆಯನ್ನು ಮಕ್ಕಳಿಗೆ ಯಾರೂ ಕೊಡಬೇಡಿ ಅಂತ, ಕೊಡೋಕ್ಕಾಗಲ್ಲ ಅಂತ ಬರ್ತಿದ್ದ. ಎಂಥ ಸತ್ಯದ ಮಾತಲ್ಲ. ಮಕ್ಕಳು ಏನಾಗಬೇಕು, ಹೇಗಿರಬೇಕು ಅಂತ ಬಯಸ್ತೇವೋ ಮೊದಲು ನಾವು ಹಾಗಿರೋಕೆ ಪ್ರಯತ್ನ ಮಾಡಬೇಕು.